ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತು ಸಿಗಡಿಯೊಂದಿಗೆ ಮಂಗಳೂರಿನ ಸಾಂಬಾರು ಸೌತೆಕಾಯಿ ಇದೆಯಲ್ಲ, ಅದ್ರ ಜೊತೆ ನಾನು ಹಾಕಿ ಸಾರು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೂ ಅರಿಶಿನ ಹಾಕಿ ಬೇಯಿಸ್ತಾ ಇದ್ದೀನಿ. ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಾದಮೇಲೆ ನಾನು ಸಿಗಡಿನ ಹಾಕ್ತೀನಿ. ವಾಶ್ ಮಾಡಿ ಸಿಗಡಿ ಎಲ್ಲ ಕ್ಲೀನ್ ಮಾಡಿ ಹಾಕ್ತಾಯಿದ್ದೀನಿ. ಮೀನ್ ವೇಲ್ ನಾನಿಲ್ಲಿ ಪ್ಯಾನಲ್ಲಿ ಒಂದು ಪ್ಯಾನಲ್ಲಿ ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಿಗೆ, ಸೋಂಪು ಸೀಡ್ಸ್, ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಂತೆ ಹಾಗೂ ಕೆಂಪು ಮೆಣಸಿನ ಕಾಯಿ ಇದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ, ಒಂದು ನಾಲ್ಕರಿಂದ ಐದು. ಅದಾದಮೇಲೆ ನಾನು ತುರಿದಂತಹ ತೆಂಗಿನಕಾಯಿ ಇದೆಯಲ್ಲ ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದೊಂದು ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ಫ್ರೈ ಆಗಬೇಕು. ಅದರ ಸೈಡಲ್ಲಿ ನಾನು ಅದೇ ನಾನು ಆಗಲೇ ಹೇಳಿದಾಗೆ ಬೆಂದಂತಹ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಬೆಂದಂತಹ ನಮ್ಮ ಸೌತೆಕಾಯಿ ಇದೆಯಲ್ಲ ಅದಕ್ಕೆ ಸ್ವಲ್ಪ ಪ್ರಾನ್ಸ್ ಹಾಕಬೇಕು. ಅದು ಒಂದು ಫುಲ್ ಕಂಪ್ಲೀಟ್ ಬೆನ್ ಬೇಯಲಿಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ತೊಗೊಳ್ತದೆ ಒಟ್ಟಿಗೆ. ಸೊ ಇಲ್ಲಿ ನಾನು ಇದಕ್ಕೆ ನಾನು ಸ್ವಲ್ಪ ಹುಣಸೆ ರಸ ಹಾಕಿ ನಾನು ಗ್ರೈಂಡ್ ಮಾಡ್ತೀನಿ. ಈಗ ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಕರಿಬೇವು ಹಾಗೂ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡ್ತೀನಿ. ಒಂದು ಈರುಳ್ಳಿನ ಹಾಕಿ ನಾನು ಫ್ರೈ ಮಾಡಿ ಆಗಿದೆ. ಫ್ರೈ ಮಾಡಿ ಆದ ನಂತರ ಈಗ ನಾನು ಗ್ರೈಂಡ್ ಮಾಡಿದಂತಹ ಮಿಶ್ರಣ ಇದೆಯಲ್ಲ ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಂದು ಕುದಿ ತಂದು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದು ಕುದಿ ಬರುವ ಹಾಗೆ ಕ್ಲೋಸ್ ಮಾಡಿ ನಾನು ಕುದಿಸ್ತಾ ಇದ್ದೀನಿ. ಅದಾದಮೇಲೆ ನೀವು ಮೀನು ನೀರು ಕೂಡ ಹಾಕ್ಬೋದು, ಯಾಕಂದರೆ ಜಾಸ್ತಿ ಗಟ್ಟಿ ಬೇಡ ಅಂತ ಅನ್ನೋರಲ್ಲಿ ಹಾಕ್ಬೋದು. ಮತ್ತು ಒಂದು ಸರ್ತಿ ಅದು ಕುದಿ ಬಂದ ನಂತರ ನಾವು ಬೆಂದಂತಹ ಸಿಗಡಿ ಹಾಗೂ ಸೌತೆಕಾಯಿ ಇದೆಯಲ್ಲ ಅದನ್ನು ಹಾಕಿದ್ರೆ ಆಯಿತು. ನೀರು ಸ್ವಲ್ಪ ತೆಗೀರಿ, ಅದರಲ್ಲಿ ಸ್ವಲ್ಪ ನೀರು ಬಿಡ್ತದಲ್ವ, ಅದು ತೆಗೆದು, ಅಂದರೆ ಜಾಸ್ತಿ ನೀರು ಆಗೋದು ಬೇಡ ಅಂತೇಳಿ ಅದು ತೆಗೆದು ಸ್ವಲ್ಪ ನೀರಿದ್ದರೆ ಪರವಾಗಿಲ್ಲ. ಅದಾದಮೇಲೆ ನೀವು ವಾಪಸ್ ನೋಡಿ ರುಚಿಗೆ ಉಪ್ಪು ಸರಿ ಉಂಟಾ ಇಲ್ವಾ ಅಂತೇಳಿ ಬೇಕಾದರೆ ವಾಪಸ್ ನೀವು ಉಪ್ಪನ್ನು ಹಾಕ್ಬೋದು. ಹೀಗೆ ಇದು ತುಂಬ ಈಸಿ ಹಾಗೂ ರುಚಿಕರವಾದಂತಹ ಸೌತೆಕಾಯಿ ವಿತ್ ಸಿಗಡಿಯನ್ನು ಮಾಡ್ಬೋದು. ಯಾರಿಗೆಲ್ಲ ಸಿಗಡಿ ಹಾಗೆ ತಿಂದರೆ ಹೀಟ್ ಆಗುತ್ತೆ ಎಲ್ಲ ಅಂತ ಹೇಳ್ತಾರಲ್ಲ, ಅವರೆಲ್ಲ ಹೀಗೆ ಮಾಡಿ ಕರಿ ಜೊತೆ ತಿನ್ಬೋದು. ನೀವು ನಿಮ್ಮ ಮನೇಲಿ ಒಂದು ಸತಿ ಮಾಡಿ. ಮಂಗಳೂರಿನ ಶೈಲಿಯ ಕೊಂಕಣಿಗಳು ತುಂಬ ಜನ ಮಾಡ್ತಾರೆ, ಕ್ರಿಶ್ಚಿಯನ್ಸ್ ಎಲ್ಲ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಾಗುತ್ತೆ ಅಂತ. ನೆಕ್ಸ್ಟ್ ನಾನು ಹೊಸ ವೀಡಿಯೋ ಒಂದಿಗೆ ಬರ್ತೀನಿ. Until then take care, bye.